ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ. ಲಕ್ಷ್ಮೇಶ್ವರ ಪಟ್ಟಣದ ಮ್ಯಾಗೇರಿ ಓಣಿಯ ಡೊಳ್ಳಿನ ಪ್ರದರ್ಶನ. ಗದಗ್ ತಾಲೂಕು ನಾಗಾವಿ ಗ್ರಾಮದ ಶ್ರೀ ಯಲ್ಲಮ್ಮದೇವಿ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷ್ಮೇಶ್ವರ ಪಟ್ಟಣದ ಮ್ಯಾಗೇರಿ ಓಣಿಯ ಬೀರೇಶ್ವರ ಟ್ರಸ್ಟಿನ ಡೊಳ್ಳಿನ ಕಲಾ ತಂಡದವರು ಪ್ರದರ್ಶಿಸಿದ ಡೊಳ್ಳು ಬಾರಿಸುವ ಜೊತೆಗೆ ಕಸರತ್ತಿನ ಪ್ರದರ್ಶನ ಜಾತ್ರಾ ಮಹೋತ್ಸವದಲ್ಲಿ ಗಮನ ಸೆಳೆಯಿತು. ಲಕ್ಷ್ಮೇಶ್ವರ ಪಟ್ಟಣದ ನಿವಾಸಿ ರಾಘವೇಂದ್ರ ಬನ್ನಿ ಅವರು ತಮ್ಮ ಮನೆ ದೇವರಾದ ನಾಗಾವಿ ಶ್ರೀ ಯಲ್ಲಮ್ಮ ದೇವಿಯ ಹರಕೆ ತೀರಿಸಲು ತಾವು ಬೇಡಿಕೊಂಡಂತೆ ಹರಕೆ ಈಡೇರಿದ್ದಕ್ಕೆ ಲಕ್ಷ್ಮೇಶ್ವರದಿಂದ ತೇರಿನ ಬಂಡೆಗಳೊಂದಿಗೆ ಆಗಮಿಸಿ ಜಾತ್ರಾ ಮಹೋತ್ಸವದಲ್ಲಿ 2 ದಿನಗಳ ಕಾಲ ಇದ್ದು ಯಲ್ಲಮ್ಮ ದೇವಿಯ ಸೇವೆಗೈದು ತಮ್ಮ ಹರಕೆ ತೀರಿಸಿದರು. ತೇರಿನ ಬಂಡಿಗಳೊಂದಿಗೆ ಆಗಮಿಸಿದ ಲಕ್ಷ್ಮೇಶ್ವರ ಪಟ್ಟಣದ ಮ್ಯಾಗೇರಿ ಓಣಿಯ ಬೀರೇಶ್ವರ ಟ್ರಸ್ಟಿನ ಡೊಳ್ಳಿನ ಕಲಾ ತಂಡದವರು ನಾಗಾವಿ ಬಸ್ ನಿಲ್ದಾಣದಿಂದ ಡೊಳ್ಳು ವಾದ್ಯ ನುಡಿಸುತ್ತಾ ಯಲ್ಲಮ್ಮದೇವಿ ದೇವಸ್ಥಾನದವರೆಗೆ ವಾದ್ಯ ನುಡಿಸುತ್ತಾ ಸಾಗಿದರು. ಈ ಸಂದರ್ಭದಲ್ಲಿ ಶ್ರೀ ನೀಲಪ್ಪ ಪೂಜಾರವರು ಡೊಳ್ಳು ನುಡಿಸುತ್ತಾ ಬಲರಾಮ ನೇಗಿಲನ್ನ ಬಾಯಲ್ಲಿ ಇರಿಸಿಕೊಂಡು ಕಸರತ್ತು ಪ್ರದರ್ಶನ ಮಾಡಿದರು. ಇವರ ಅದ್ಭುತ ಡೊಳ್ಳು ಪ್ರದರ್ಶನಕ್ಕೆ ನಾಗಾವಿಯ ಸೋಮೇಶ್ ಹಿರೇಮಠ ಪ್ರತಿಷ್ಠಾನದ ಪದಾಧಿಕಾರಿಗಳು ಹಾಗೂ ಯಲ್ಲಮ್ಮ ದೇವಿ ದೇವಸ್ಥಾನದ ಅಭಿವೃದ್ಧಿಯ ಸಮಿತಿ ಸಮಾನ ಮನಸ್ಸಿನ ಯುವಕರ ಬಳಗದವರು, ನಾಗಾವಿ ಹಾಗೂ ಶಿವಾನಂದಯ್ಯ ಈರಯ್ಯ ಹಿರೇಮಠ ಮಾಲೀಕರು, ಶ್ರೀ ಲಕ್ಷ್ಮೀ ಕಾರ ಇಂಡಸ್ಟ್ರೀಸ್ ಗದಗ್, ಶ್ರೀ ಪಿ ಸುಬ್ರಹ್ಮಣ್ಯಂ ರೆಡ್ಡಿ ರಾಜ್ಯಾಧ್ಯಕ್ಷರು, ನವಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆ ಪದಾಧಿಕಾರಿಗಳಾದ ಶಿವಾನಂದ ಪಲ್ಲೇದ್, ಶಿವಕುಮಾರ್ ರಾಮನಕೊಪ್ಪ, ಎಂಎಸ್ ಪರ್ವತ್ಗೌಡ್, ಯುಆರ್ ಭೂಸ್ನೂರ್ಮಠ್, ಷಣ್ಮುಖ್ ಸುಲಾಕೆ, ಪ್ರಭಾಕರ್ ಹೆಬ್ಸೂರ್, ಜಗನ್ ಮೋಹನ್ ರೆಡ್ಡಿ ಹಾಗೂ ಸಮಸ್ತ ನಾಗಾವಿ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ.